ಮಕ್ಕಳ ಲಂಚ್ ಬಾಕ್ಸ್ಗೆ ಏನಾದರೂ ಹೆಲ್ದಿಯಾಗಿರುವ ತಿಂಡಿಯನ್ನು ಮಾಡಿಕೊಡಬೇಕು ಅಂದರೆ ಇವತ್ತಿನ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತು ನಾನು ತೋರಿಸಿಕೊಡ್ತಾ ಇರುವ ತಿಂಡಿಯನ್ನು ಮಕ್ಕಳಿಗೆ ಮಾಡಿಕೊಟ್ರೆ ಸ್ವಲ್ಪನೂ ಕಿರಿಕಿರಿ ಮಾಡದೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಲಂಚ್ ಬಾಕ್ಸ್ಗೆ ಹಾಕಿ ಕೊಟ್ಟರೆ ಸ್ವಲ್ಪನೂ ಬಿಡದೆ ಪೂರ್ತಿಯಾಗಿ ಖಾಲಿ ಮಾಡ್ಕೊಂಡು ಬರ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿರ್ತದೆ ಇದು. ಈ ರೆಸಿಪಿ ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ದೊಡ್ಡದಾಗಿರುವ ಆಲೂಗಡ್ಡೆಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಈ ರೀತಿ ಚಿಕ್ಕದಾಗಿ ತುರ್ಕೊಂಡಿದ್ದೇನೆ. ಆಲೂಗಡ್ಡೆಯನ್ನು ತುರ್ಕೊಂಡ ನಂತರ ಅದನ್ನು ಹಾಗೆಯೇ ಇಟ್ಟರೆ ಅದು ಕಪ್ಪಾಗಿ ಬಿಡ್ತದಲ್ವ, ಹಾಗಾಗಿ ಅದನ್ನು ನೀರಲ್ಲಿ ಹಾಕಿಡಬೇಕು. ನಾವು ಈ ರೀತಿ ಆಲೂಗಡ್ಡೆಯನ್ನು ನೀರಲ್ಲಿ ಹಾಕೋದ್ರಿಂದ ಅದರಲ್ಲಿರುವ ಸ್ಟಾರ್ಚ್ ಹೋಗ್ತದೆ. ಸ್ಟಾರ್ಚನ್ನು ತಿನ್ನೋದು ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತೇಳಿ ಹೇಳ್ತಾರೆ. ಹಾಗಾಗಿ ನೀರಲ್ಲಿ ಹಾಕಿ ನಂತರ ಯೂಸ್ ಮಾಡಿದರೆ ಒಳ್ಳೆಯದು ಆಲೂಗಡ್ಡೆಯನ್ನು. ಹಾಗೆಯೇ ಒಂದು ಅರ್ಧ ಕಪ್ಪಾಗುವಷ್ಟು ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಕೂಡ ನೆನೆಸಿಟ್ಟಿದ್ದೆ. ಹೆಸರುಬೇಳೆಯನ್ನು ಜಾಸ್ತಿ ಹೊತ್ತು ನೆನೆಸಬೇಕಾಗಿಲ್ಲ, ಒಂದು ಅರ್ಧ ಗಂಟೆ ನೆನೆಸ್ಕೊಂಡ್ರೆ ಸಾಕು. ಹಾಗೆಯೇ ಈ ರೆಸಿಪಿಗೆ ಸ್ವಲ್ಪ ಪಾಲಕ್ ಸೊಪ್ಪು ಕೂಡ ಬೇಕು. ನಾನಿಲ್ಲಿ ಒಂದು ದೊಡ್ಡ ಕಟ್ಟಿನಲ್ಲಿ ಕಾಲು ಭಾಗದಷ್ಟು ಮಾತ್ರ ಪಾಲಕ್ ಸೊಪ್ಪನ್ನು ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ತೊಳೆದು ಎತ್ತಿಟ್ಕೊಳ್ಬೇಕು. ನಂತರ ಈ ಕಡೆ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೆ. ಆ ನೀರೀಗ ಕುದೀತಾ ಇದೆ ಅಲ್ವಾ, ಈ ಕುದೀತಾ ಇರುವ ನೀರಿಗೆ ನೆನೆಸಿಟ್ಟಿರುವ ಹೆಸರುಬೇಳೆಯನ್ನು ಹಾಕೊಂಡು ಬೇಯಿಸ್ಕೊಳ್ಬೇಕು. ಈ ರೆಸಿಪಿಗೆ ನೀವು ಹೆಸರುಬೇಳೆಯನ್ನು ಈ ರೀತಿ ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಬೇಕು, ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಫುಲ್ ಮುದ್ದೆ ಮುದ್ದೆ ಆಗಿರ್ತದೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ ಈ ರೆಸಿಪಿಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಬಿಳಿ ಕಲರ್ ನೊರೆ ರೀತಿ ಬಂದಿದೆ. ಅದನ್ನು ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಯಾಕಂತಂದರೆ ನೀವು ಕುಕ್ಕರಲ್ಲೇ ಆಗಲಿ ಅಥವಾ ಈ ರೀತಿ ಓಪನ್ ಪಾತ್ರೆಯಲ್ಲೇ ಆಗಲಿ ಈ ತೊಗರಿಬೇಳೆ ಅಥವಾ ಈ ರೀತಿ ಹೆಸರುಬೇಳೆಯನ್ನು ಬೇಯಿಸುವಾಗ ಮೇಲ್ಗಡೆ ಒಂದು ರೀತಿ ನೊರೆ ಬಂದಿರ್ತದೆ. ಅದನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಪ್ರಾಬ್ಲಮ್ ಬರೋದಿಲ್ಲ. ನೀವು ಬೇಳೆಗಳನ್ನು ಕುಕ್ಕರಲ್ಲಿ ಬೇಯಿಸುವಾಗ ಕೂಡ ಅಷ್ಟೇ, ಒಂದು ಕುದಿ ಬಂದ ನಂತರ ಈ ರೀತಿ ಮೇಲ್ಗಡೆ ನೊರೆ ಬರ್ತದಲ್ವಾ, ಅದನ್ನು ತೆಗೆದು ನಂತರ ವಿಜಿಲ್ ಬರಿಸಲಿಕ್ಕೆ ಇಡಿ. ತೊಗರಿಬೇಳೆ ಅಥವಾ ಹೆಸರುಬೇಳೆಯನ್ನು ತಿಂದ ನಂತರ ನಮಗೆ ಗ್ಯಾಸ್ಟ್ರಿಕ್ ಅಥವಾ ಅಸಿಡಿಟಿ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳುವವರು ಈ ಟಿಪ್ಪನ್ನು ಫಾಲೋ ಮಾಡಿ, ಖಂಡಿತ ನಿಮಗೆ ಹೆಲ್ಪ್ ಆಗ್ತದೆ. ಈಗ ಇಲ್ಲಿ ಈ ಹೆಸರುಬೇಳೆ ಒಂದು 20% ಅಷ್ಟು ಬೆಂದಿದೆ. ಈ ಟೈಮಲ್ಲಿ ಇದಕ್ಕೆ ನಾವು ಆವಾಗ ತುರ್ಕೊಂಡಿಟ್ಟಿದ್ವಲ್ವ ಆಲೂಗಡ್ಡೆ, ಅದನ್ನು ಹಾಕೊಳ್ಬೇಕು. ನಾನಿಲ್ಲಿ ಆಲೂಗಡ್ಡೆ ನೆನೆಸಿಟ್ಟಿರುವ ನೀರನ್ನೆಲ್ಲ ಸೋಸ್ಕೊಂಡು ನಂತರ ಹಾಕೊಳ್ತಾ ಇದ್ದೇನೆ. ಆಲೂಗಡ್ಡೆ ನೆನೆಸಿಟ್ಟಿರೋ ನೀರನ್ನು ಹಾಕೊಳ್ಳೋದು ಬೇಡ, ಅದರಲ್ಲಿ ಸ್ಟಾರ್ಚ್ ಇರ್ತದಲ್ವ, ಹಾಗಾಗಿ ಅದನ್ನು ಸೋಸ್ಕೊಂಡು ನಂತರ ಹಾಕೊಳ್ಬೇಕು. ಈಗ ಈ ಹೆಸರುಬೇಳೆಯನ್ನು ನಮಗೆ ಪೂರ್ತಿಯಾಗಿ ಬೇಯಿಸ್ಕೊಳ್ಳಿಕ್ಕಿಲ್ಲ, ಒಂದು 80% ಅಷ್ಟು ಬೆಂದರೆ ಸಾಕು. ನಮಗೆ ರೆಸಿಪಿಯಲ್ಲಿ ಹೆಸರುಬೇಳೆ ಬಾಯಿಗೆ ಸಿಕ್ಕುವ ಹಾಗಿರಬೇಕು, ಆ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಈಗ ಇದು ಆಗಿದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಇದರ ನೀರನ್ನು ಬಸಿದುಕೊಳ್ಬೇಕು. ಈ ಬಸಿದುಕೊಂಡಿರುವ ನೀರನ್ನು ನೀವು ಬಿಸಾಡ್ಲಿಕ್ಕೆ ಹೋಗಬೇಡಿ, ಅದನ್ನು ಹಾಗೇನೆ ತೆಗೆದಿಟ್ಟಿರಿ, ನಮಗೆ ರೆಸಿಪಿಗೆ ಬೇಕಾಗ್ತದೆ ಲಾಸ್ಟಿಗೆ. ಈಗ ಈ ಹೆಸರುಬೇಳೆ ಮತ್ತು ಆಲೂಗಡ್ಡೆ ಪೂರ್ತಿಯಾಗಿ ತಣ್ಣಗಾಗಲಿ, ಅಷ್ಟೊತ್ತಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಒಂದು 15 ಎಸಳಾಗುವಷ್ಟು ಬೆಳ್ಳುಳ್ಳಿ, ಅರ್ಧ ಇಂಚಾಗುವಷ್ಟು ಶುಂಠಿ, ಇದಿಷ್ಟನ್ನು ಹಾಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇದಕ್ಕೆ ನೀರು ಹಾಕೊಳ್ಳಿಕ್ಕಿಲ್ಲ, ಹಾಗೇನೆ ಪುಡಿ ಮಾಡ್ಕೊಳ್ಬೇಕು. ಈ ರೀತಿ ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಈ ತಣ್ಣಗಾಗಿರುವ ಆಲೂಗಡ್ಡೆ ಮತ್ತು ಹೆಸರುಬೇಳೆಯನ್ನು ಹಾಕೊಂಡಿದ್ದೇನೆ.
ಹಾಗೆಯೇ ಪಾಲಕ್ ಸೊಪ್ಪನ್ನು ಸಹ ಚೆನ್ನಾಗಿ ತೊಳೆದು ನಾನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕೊಂಡಿದ್ದೇನೆ. ನಂತರ ಫ್ರೆಶ್ ಆಗಿ ರುಬ್ಕೊಂಡಿರುವ ಮಸಾಲೆ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ, ಖಾರಕ್ಕೆ ಬೇಕಾಗಿರುವಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಆಮೇಲೆ 2 ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆಯೇ ಒಂದು ದೊಡ್ಡ ಕಪ್ ಆಗುವಷ್ಟು ಗೋಧಿ ಹಿಟ್ಟು. ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನು ಕಲಸ್ಕೊಳ್ಳುವಾಗ ಫಸ್ಟಿಗೆ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂತಂದರೆ ಆಲೂಗಡ್ಡೆ ಮತ್ತು ಹೆಸರುಬೇಳೆಯಲ್ಲಿ ಕೂಡ ಸ್ವಲ್ಪ ನೀರು ಇರ್ತದಲ್ವ, ಅದೇ ಸಾಕಾಗ್ತದೆ. ಒಂದು ವೇಳೆ ಬೇಕು ಅಂತ ಹೇಳಿದರೆ, ನಿಮಗೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಂತ ಅನಿಸಿದರೆ ಮಾತ್ರ ನಾವು ಆವಾಗಲೇ ಹೆಸರುಬೇಳೆ ಮತ್ತು ಆಲೂಗಡ್ಡೆಯನ್ನು ಬೇಯಿಸಿರೋ ನೀರಿದೆಯಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಿಟ್ಟನ್ನು ಕಲಸ್ಕೊಳ್ಬೇಕು. ಹಾಗೆಯೇ ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಇಟ್ಟಿದ್ದೆ, ಆದರೆ ಅದನ್ನು ಹಾಕೊಳ್ಳಿಕ್ಕೆ ಮರ್ತು ಹೋಗಿತ್ತು. ಈಗ ಈ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೊಂಡು ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಸಾಫ್ಟಾಗಿಯೇ ಕಲಸ್ಕೊಳ್ತಾ ಇದ್ದೇನೆ. ಈಗ ಈ ಹಿಟ್ಟನ್ನು ಒಂದು ಅರ್ಧ ಗಂಟೆ ಆದರೂ ನೆನೆಸಿಡಬೇಕು. ಆಗ ನಿಮಗೆ ನಾವು ಮಾಡುವ ರೆಸಿಪಿ ಇನ್ನೂ ಸಾಫ್ಟಾಗಿ ಬರ್ತದೆ. ಹಿಟ್ಟು ಅರ್ಧ ಗಂಟೆ ನೆಂದಾದ ನಂತರ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ನಿಮಗೆ ಗೊತ್ತಾಗಿರ್ಬೋದು ನಾನಿವತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೇನೆ ಅಂತೇಳಿ. ಹೌದು, ಇವತ್ತು ನಾನು ಮಾಡ್ತಾ ಇರೋದು ಹೆಸರುಬೇಳೆ ಪಾಲಕ್ ಸೊಪ್ಪಿನ ಪರೋಟ. ಈಗ ಈ ಹಿಟ್ಟಿಂದ ನಿಮಗೆ ಯಾವ ಸೈಜ್ನ ಪರೋಟವನ್ನು ಮಾಡ್ಕೊಳ್ಬೇಕು ಆ ಸೈಜ್ನ ಉಂಡೆಯನ್ನು ಮಾಡ್ಕೊಂಡಿಟ್ಕೊಳ್ಳಿ. ಉಂಡೆಯನ್ನೆಲ್ಲ ಮೊದಲೇ ಮಾಡಿಟ್ಕೊಂಡ್ರೆ ನಮಗೆ ಪರೋಟ ಲಟ್ಟಿಸ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ನಾನಿವತ್ತು ಇದನ್ನೊಂದು 4 ಜನರಿಗಾಗುವಷ್ಟು ಮಾಡ್ತಾ ಇರೋದ್ರಿಂದ ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ 15 ಪರೋಟ ಆಗ್ತದೆ. ಈಗ ಈ ಉಂಡೆಗಳನ್ನೆಲ್ಲ ಲಟ್ಟಿಸ್ಕೊಳ್ಬೇಕು. ನಾವಿದಕ್ಕೆ ಆಲೂಗಡ್ಡೆನ ಹಾಕಿರೋದ್ರಿಂದ ಸ್ವಲ್ಪ ನಮಗೆ ಲಟ್ಟಿಸ್ಕೊಳ್ಳುವಾಗ ಅಂಟಂಟಂತೇಳಿ ಅನಿಸ್ತದೆ. ಹಾಗಾಗಿ ಸ್ವಲ್ಪ ಜಾಸ್ತಿಯಾಗಿಯೇ ಹಿಟ್ಟನ್ನು ಹಾಕೊಂಡು ಲಟ್ಟಿಸ್ಕೊಳ್ಬೇಕಾಗ್ತದೆ. ನೀವು ಈ ರೀತಿ ತೆಳ್ಳಗೆ ಲಟ್ಟಿಸ್ಕೊಂಡು ಕೂಡ ಕಾಯಿಸ್ಕೊಳ್ಬೋದು, ಅಥವಾ ಈ ರೀತಿ ಲಟ್ಟಿಸ್ಕೊಂಡ ನಂತರ ಅದರ ಮೇಲ್ಗಡೆ ಸ್ವಲ್ಪ ತುಪ್ಪ ಮತ್ತು ಅದರ ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಹಾಕಿ ಸವರ್ಕೊಂಡು ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಕೂಡ ನೀವು ಲಟ್ಟಿಸ್ಕೊಳ್ಬೋದು. ಅದು ಕೂಡ ಚೆನ್ನಾಗಿರ್ತದೆ. ಮಕ್ಕಳು ಬೇಳೆಗಳನ್ನು, ತರಕಾರಿಗಳನ್ನು, ಸೊಪ್ಪುಗಳನ್ನು ತಿಂತಾ ಇಲ್ಲ ಅಂತಂದರೆ ಈ ರೀತಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಗೋಧಿ ಹಿಟ್ಟಿನೊಟ್ಟಿಗೆ ಕಲಸಿ ಪರೋಟ ರೀತಿ ಮಾಡಿ ಕೊಟ್ಟರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೇ ಆಗಲ್ಲ ನಾವಿದಕ್ಕೆ ತರಕಾರಿ ಹಾಕಿದ್ದೇವೆ, ಬೇಳೆ ಹಾಕಿದ್ದೇವೆ, ಸೊಪ್ಪು ಹಾಕಿದ್ದೇವೆ ಅಂತೇಳಿ. ನಾನೀಗ ಇಲ್ಲಿ ಪರೋಟ ಅಥವಾ ಚಪಾತಿಯನ್ನು ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ಅದನ್ನು ಬಿಸಿಯಾಗಿರೋ ತವದ ಮೇಲೆ ಹಾಕೊಂಡು ಕಾಯಿಸ್ಕೊಳ್ತಾ ಇದ್ದೇನೆ. ಇದನ್ನು ಕಾಯಿಸ್ಕೊಳ್ಳುವಾಗ ನೀವು ಬೇಕಿದ್ರೆ ತುಪ್ಪ ಹಾಕೊಳ್ಬೋದು, ಇಲ್ಲ ಅಂತಂದರೆ ಎಣ್ಣೆ ಹಾಕೊಳ್ಬೋದು. ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಂಡು ಎರಡೂ ಕಡೆ ಕೂಡ ಕಾಯಿಸ್ಕೊಂಡ್ರೆ ಆಯಿತು. ನಾವೀ ಪರೋಟಕ್ಕೆ ಎಲ್ಲ ಮಸಾಲೆಗಳನ್ನು ಹಾಕಿರೋದ್ರಿಂದ ಇದಕ್ಕೆ ಮತ್ತೆ ಗ್ರೇವಿ ಆಗಲಿ ಅಥವಾ ಪಲ್ಯ ಆಗಲಿ ಬೇಕಾಗಿಲ್ಲ. ದೊಡ್ಡವರಾದರೆ ಉಪ್ಪಿನಕಾಯಿ ಮತ್ತು ಮೊಸರು ಜೊತೆ ತಿನ್ಬೋದು. ಚಿಕ್ಕವರಾದರೆ ನೀವು ಲಂಚ್ ಬಾಕ್ಸಿಗೆಲ್ಲ ಮಕ್ಕಳಿಗೆ ಹಾಕಿ ಕೊಡ್ತೀರಿ ಅಂತ ಹೇಳಿದರೆ ಕೆಚಪ್ ಜೊತೆ ಮತ್ತು ಮೊಸರು ಜೊತೆ ಹಾಕಿ ಕೊಡ್ಬೋದು, ತುಂಬ ಚೆನ್ನಾಗಿರ್ತದೆ. ಸೊ ನೀವು ಕೂಡ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.